ಹಾಯ್, ನಮಸ್ಕಾರ. Welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಹೊಲಿಗೆ ಮತ್ತು ಒಂದು ಅಡಿಗೆ ಎರಡನ್ನು ತೋರಿಸೋಣ ಅಂತ ಅಂದ್ಕೊಂಡೆ. ಸೊ ನಾರ್ಮಲ್ ರೂಟೀನ್ ವೀಡಿಯೋಸು ಮಾಡಿ ಮಾಡಿ ನನಗೂ ಬೋರ್ ಆಗ್ತಾಯಿದೆ, ಅದೇ ತೋರಿಸ್ತಾ ಇರೋದು ಏನು ಅಂಥೇಳಿ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂಥೇಳಿ ನಾನು ಈ ಥರದ ಒಂದು ವಿಡಿಯೋವನ್ನು ಟ್ರೈ ಮಾಡ್ತಾಯಿದ್ದೀನಿ. ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ತಿರ್ಬೋದು, ಇದು ನನ್ನದೇ ಒಂದು ಸೀರೆ. ಇದರಲ್ಲಿ ಆಲ್ರೆಡಿ ನಾನು ಎರಡು ಪ್ರಾಡಕ್ಟ್ಸನ್ನು ಹೊಲಿದು ಹಾಕಿದ್ದೀನಿ. ಆ ವಿಡಿಯೋಸನ್ನು ನೋಡಬೇಕು ಅಂತಂದರೆ ನೂಲು ಕ್ರಿಯೇಷನ್ಸ್ ನನ್ನ ಮತ್ತೊಂದು ಚಾನಲ್ ಇದೆ ಅಲ್ವಾ, ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ, ಅಲ್ಲಿ ನೋಡಬಹುದು. ನನ್ನ ಮಗಳಿಗೆ ಒಂದು ಲಂಗ ಮತ್ತು ಬ್ಲೌಸು ಆ ಥರದ್ದು ಒಂದು ಡ್ರೆಸ್ಸನ್ನು ಹೊಲ್ದಿದ್ದೆ, ಹಾಗೆ ಒಂದು ಹ್ಯಾಂಡ್ ಬ್ಯಾಗನ್ನು ಕೂಡ ಹೊಲಿದಿದ್ದೆ. ಸೊ ಇವತ್ತು ಕೂಡ ಒಂದು ಒಳ್ಳೆ ಪೌಚನ್ನು ಮಾಡೋಣ ಅಂಥೇಳಿ ಅಂದ್ಕೊಂಡು ಇವಾಗ ಕಟ್ಟಿಂಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇದಿಷ್ಟು ಉಳ್ಕೊಂಬಿಟ್ಟಿತ್ತು, ಅಂದರೆ ಈ ಪಲ್ಲು ಪಾರ್ಟಲ್ಲಿ ಏನು ಉಳಿದಿದೆ ಅದಷ್ಟು ಹಾಗೆ ಎಕ್ಸ್ಟ್ರಾ ಬಟ್ಟೆ ಇತ್ತು, ಹಾಗಾಗಿ ಹಾಗೆ ಎತ್ತಿಟ್ಟಿದ್ದೆ. ನೆಕ್ಸ್ಟ್ ಏನಾದ್ರು ಪ್ರಾಜೆಕ್ಟ್ ಮಾಡೋಕ್ಕೆ ಬೇಕಾಗುತ್ತೆ ಅಂಥೇಳಿ. ಸೊ ನನಗಿಲ್ಲಿ ಸ್ಕ್ರೀನಲ್ಲಿ ತೋರಿಸಿದ್ನಲ್ಲ, ಆ ಅಳತೆಯಲ್ಲಿ ಆಲ್ರೆಡಿ ಬಟ್ಟೆಯನ್ನು ಕಟ್ ಮಾಡಿಕೊಂಡು ರೆಡಿ ಇಟ್ಕೊಂಡೆ. ಹಾಗೆ ಇದಕ್ಕೆ ನಾನು ಸ್ಪಾಂಜ್ ಶೀಟು ಮತ್ತು ಲೈನಿಂಗ್ ಬಟ್ಟೆಯನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಎಲ್ಲವನ್ನು ಸೇರಿಸ್ಬಿಟ್ಟು ಒಟ್ಟಿಗೆ ಈ ರೀತಿ ಕ್ವಿಲ್ಟ್ ಮಾಡಿಕೊಂಡು ಒಂದು ಸಿಂಗಲ್ ಪೀಸನ್ನು ರೆಡಿ ಮಾಡ್ಕೊಳ್ಬೇಕು. ನಿಮ್ಮ ಹತ್ರ ಸ್ಪಾಂಜ್ ಶೀಟ್ ಇರಲಿಲ್ಲ ಅಂತಂದರೆ ರೈಸ್ ಬ್ಯಾಗು ಇಂಥದ್ದನ್ನೆಲ್ಲ ಯೂಸ್ ಮಾಡ್ಕೊಳ್ಬಹುದು. ತುಂಬ ಪದೇ ಪದೇ ಹೊಲಿತಾ ಇರೋಲ್ಲ, ಅಪರೂಪಕ್ಕೆ ಹೊಲಿಯೋರು ಅಂದರೆ ಖಂಡಿತವಾಗಿ ರೈಸ್ ಬ್ಯಾಗನ್ನು ಕೂಡ ಬಳಸ್ಬೋದು. ಆಮೇಲೆ ಇದಕ್ಕೊಂದು ಸ್ಟ್ರ್ಯಾಪ್ ಮಾಡಬೇಕು ಅಂಥೇಳಿ ನಾನು ಇಲ್ಲಿ ಇದರಿದ್ದೆ ಇನ್ನೊಂದು ಬಟ್ಟೆಯನ್ನು ಕಟ್ ಮಾಡಿಕೊಂಡು ಈ ಥರ ಅದನ್ನು ಫೋಲ್ಡಿಂಗ್ ಮಾಡಿಕೊಂಡು ಅದನ್ನು ಕೂಡ ಮತ್ತೊಮ್ಮೆ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ಮಾಡಿಕೊಂಡ್ರೆ ಒಂದು ಸ್ಟ್ರ್ಯಾಪು ರೆಡಿ ಆಗತ್ತೆ. ತುಂಬ ಸಲ ಏನಾಗುತ್ತೆ, ಸೀರೆಗಳು ಹಾಗೆ ಇಟ್ಬಿಟ್ಟಿರ್ತೀವಿ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರೋಲ್ಲ. ಬಟ್ ಅದನ್ನು ಚೆನ್ನಾಗಿ ಈ ರೀತಿಯಾಗಿ ನಮ್ಮ ಫ್ರೀ ಟೈಮಲ್ಲಿ ಅದರಿಂದ ಏನಾದರೂ ಒಂದು ಹೊಸ ಪ್ರಾಡಕ್ಟನ್ನು ಮಾಡಿಕೊಂಡ್ರೆ ಒಂದು ಉಪಯೋಗಕ್ಕೂ ಒಂದು ವಸ್ತು ಆಯಿತು ಹೇಗಿದ್ರೂ. ಹಾಗೆ ಹಾಗೆ ಸೀರೆಗಳು ಕೂಡ ಯೂಸ್ ಆದಾಗತ್ತೆ, ಮತ್ತು ಒಂದು ಫ್ರೀ ಟೈಮನ್ನು ಒಂದು ಒಳ್ಳೆ ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ಕೊಳ್ಬಹುದಲ್ವ ಅಂತ ನನಗನ್ನಿಸ್ತಿರತ್ತೆ. ನೋಡಿ, ಸಮಯ ಅನ್ನೋದು ಏನಿದೆ ಅದು ಹೋಗ್ತಾನೆ ಇರುತ್ತೆ. ನಾವು ಕೆಲಸ ಮಾಡಿನೇ ಸಮಯ ಕಳಿಬೇಕು ಅಂತ ಏನೂ ಇಲ್ಲ. ಸುಮ್ಮನೆ ಕೂತ್ಕೊಂಡ್ರು ಟೈಮ್ ಹೋಗ್ತಿರತ್ತೆ, ಅಥವಾ ಮೊಬೈಲ್ ನೋಡ್ತಾನೋ, ಟಿವಿ ನೋಡ್ತಾನೋ, ಅಥವಾ ಮತ್ತೊಬ್ಬರ ಜೊತೆ ಗಾಸಿಪ್ ಮಾಡ್ತಾನೋ ಟೈಮ್ ಕಳಿಬಹುದು. ಬಟ್ ನಾವು ನಮಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಸಿಗುವಂಥ ಟೈಮನ್ನು ಹೇಗೆ ಚಂದವಾಗಿ ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ಕೊಳ್ತೀವಿ ಅನ್ನೋದು ನಮಗೆ ಬಿಟ್ಟಿದ್ದು. ಯಾಕಂದರೆ ಎಲ್ಲರೂ ಹೇಳ್ತಾರಲ್ವ, ಏನೇ ಕಳೆದ್ರೂ ವಾಪಸ್ ಪಡ್ಕೊಳ್ಬೋದಂತೆ, ಆದರೆ ಸಮಯ ಅನ್ನೋದು ಒಂದು ಸಲ ಹೋಗ್ಬಿಟ್ರೆ ನಮಗೆ ಮತ್ತೆ ಸಿಗೋಕ್ಕಾಗಲ್ಲ ಅಂಥೇಳಿ. ಇವಾಗ ನಾನೇ ಒಮ್ಮೊಮ್ಮೆ ಏನು ಮಾಡ್ತೀನಿ ಅಂದರೆ, ನನ್ನ ನೂಲು ಕ್ರಿಯೇಷನ್ಸ್ ಚಾನಲ್ಲು ವಾಪಸ್ ನೋಡಿದಾಗ ಹೆಚ್ಚು ಕಡಿಮೆ ನಂದು 650ರಿಂದ 700 ವೀಡಿಯೋಸ್ ಇದೆ. ಸೊ ಅದನ್ನೆಲ್ಲ ನಾನು ನನ್ನ ಫ್ರೀ ಟೈಮಲ್ಲೇ ಮಾಡಿರೋದು. ಅಂದರೆ ಫ್ರೀ ಟೈಮ್ ಅಂತ ಏನು ಸಿಗತ್ತೆ ಅದನ್ನು ಸುಮ್ಮನೆ ಹಾಗೆ ಟೈಮ್ ಪಾಸ್ ಮಾಡದೆ ಅದರಲ್ಲೇ ಏನೋ ಒಂದು ನನ್ನದು ಅಂತ ಒಂದು ಮಾಡ್ಕೊಳ್ಬೇಕು ಅಂತ ಹೇಳಿ ಈ ಚಾನಲ್ಲು ಇರಬಹುದು ಅಥವಾ ನೂಲು ಕ್ರಿಯೇಷನ್ಸ್ ಚಾನಲ್ ಇರ್ಬೋದು, ಒಂದು ಡೆಡಿಕೇಶನ್ ಇಟ್ಕೊಂಡು, ಒಂದು ಪ್ಯಾಷನ್ ಇಟ್ಕೊಂಡು ಮಾಡ್ತಿದ್ದೀನಿ. ಸೊ ಇವಾಗ ಹಿಂತಿರುಗಿ ನೋಡಿದಾಗ ನನಗೇನೆ ಆಶ್ಚರ್ಯ ಆಗುತ್ತೆ, ಇಷ್ಟೊಂದು ವೀಡಿಯೋಸ್ ನಾನೇ ಕ್ರಿಯೇಟ್ ಮಾಡಿದ್ನ, ಹಾಗಾದರೆ ಎಷ್ಟೊಂದು ಟೈಮ್ ಕೊಟ್ಟಿದ್ದೀನಲ್ವ ಇದಕ್ಕೆ ಅಂಥೇಳಿ. ಖಂಡಿತವಾಗಿ ಟೈಮ್ ಕೊಟ್ಟಿದ್ದೀವಿ, ಮತ್ತು ಅದರಲ್ಲಿ ಸಿಗುವಂಥ ಖುಷಿ ಇದೆಯಲ್ಲ, ಅದು ನೀವು ಮಾಡಿದಾಗಲೇ ಅರ್ಥ ಆಗುತ್ತೆ. ಒಂದು ವಿಡಿಯೋ ಮಾಡೋದಿರ್ಬೋದು, ಅಥವಾ ನಿಮಗೆ ಯಾವುದೇ ಚಂದವಾಗಿ ಒಂದು ಅಡುಗೆ ಮಾಡೋದಿರ್ಬೋದು, ಅಥವಾ ಇನ್ನೇನೋ ಮನೆಯನ್ನು ಚೆನ್ನಾಗಿ ಇಟ್ಕೊಳ್ಳೋದಿರ್ಬೋದು, ಎಲ್ಲವೂ ಕೂಡ ನಮ್ಮ ಖುಷಿಗೆ ಆ್ಯಡ್ ಆನ್ ಮಾಡ್ತಾ ಹೋಗುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕೂಡ ನಮ್ಮ ಎನರ್ಜಿ ಯಾವಾಗಲೂ ಹೈ ಇರುತ್ತೆ. ನನ್ನನ್ನೇ ನಾನು ಅಬ್ಸರ್ವ್ ಮಾಡಿಕೊಂಡ್ರೆ ನನಗೆ ಗೊತ್ತಾಗುತ್ತೆ, ಯಾವತ್ತು ನಾನು ಚೆನ್ನಾಗಿ ಮನೆ ಕೆಲಸನೂ ಮಾಡಿಕೊಂಡು ಮಗಳಿಗೆ ಹೋಮ್ವರ್ಕನ್ನು ಮಾಡಿಸಿ, ಒಂಥರ ಏನು ಅಂದರೆ ನನಗೆ ಬೇಕಾಗಿರೋ ನನಗೆ ಟೈಮ್ ಕೊಟ್ಕೊಂಡು, ಲೈಕ್ ಈ ಥರದ್ದೇನೋ ಒಂದು ವೀಡಿಯೋ ಮಾಡೋದಿರ್ಬೋದು ಅಥವಾ ಒಂದು ವಾಕಿಗೆ ಹೋಗೋದಿರ್ಬೋದು, ಯಾವತ್ತು ನಾನು ನನಗೆ ನಾನು ಟೈಮ್ ಚೆನ್ನಾಗಿ ಕೊಟ್ಕೊಳ್ಳೋಕೆ ಸಾಧ್ಯ ಆಯಿತು, ಮನೆ ಕೆಲಸ ಎಲ್ಲ ನೀಟಾಗಿ ಮಾಡೋಕ್ಕಾಯಿತು, ಆ ದಿನ ನನ್ನ ಎನರ್ಜಿ ಲೆವೆಲ್ಸ್ ಫುಲ್ ಹೈ ಇರುತ್ತೆ, ಖುಷಿಯಾಗಿರ್ತೀನಿ. ಅದೇ ಒಂದೊಂದು ದಿನ ತುಂಬ ಲೇಜಿ ಲೇಜಿ ಅಂದ್ಕೊಂಡು ಕೂತಿದ್ದಾಗ ಆ ದಿನ ಇಡೀ ಒಂಥರ ಬೋರಿಂಗ್ ಅನಿಸ್ತಾ ಇರುತ್ತೆ. ಮೇ ಬಿ ಅದೇನೇನೋ ಹೇಳ್ತಾರಲ್ಲ, ಹಾರ್ಮೋನ್ ರಿಲೀಸ್ ಆಗುತ್ತೆ, ಡೋಪಮೈನ್ ಅಂತ, ಸೊ ಆ ಥರದ್ದು ಆಗ್ತಾ ಇರಬೇಕು ಪದೇ ಪದೇ. ಸೊ ಅದನ್ನೆಲ್ಲ ಆಗ್ತಾ ಇರಬೇಕು ಅಂದರೆ ನಾವು ಏನಾದರೂ ಒಂದು ಹವ್ಯಾಸದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತಾ ಇರಬೇಕು. ಸೊ ನೋಡಿ, ನಂದು ಮಾತಾಡ್ತಾ ಮಾತಾಡ್ತಾ ಪೌಚ್ ಹೊಲ್ದಿದ್ದಾಯಿತು. ನಿಮಗೆ ಇದರಲ್ಲಿ ಇನ್ನೂ ಡೀಟೇಲಾಗಿ ಬೇಕು ಈ ಪೌಚನ್ನು ಹೇಗೆ ಮಾಡೋದು ಅಂತ ನೋಡಬೇಕು ಅಂತಿದ್ರೆ, ಆ್ಯಸ್ ಯೂಶ್ವಲ್ ನ್ಯೂಲು ಕ್ರಿಯೇಷನ್ಸಲ್ಲಿ ಇನ್ನೂ ಡೀಟೇಲಾಗಿ ಅದ್ರ ಬಗ್ಗೆನೇ ಮಾತಾಡಿದ್ದೀನಿ. ಸೊ ನೋಡಿ, ಈ ಥರ ಪೌಚಸ್ಸು ಏನಾಗುತ್ತೆ ಗೊತ್ತಾ, ತುಂಬ ಯೂಸ್ಫುಲ್ಲಾಗಿ ಇರುತ್ತೆ. ಯಾರಿಗಾರು ಕೊಟ್ಟರೆ ನೀವು ಕೊಟ್ಟಿದ್ದು ಅಂತ ಹೆಸರು ಹೇಳ್ಕೊಂಡು ಯೂಸ್ ಕೂಡ ಮಾಡ್ಕೊಳ್ತಾರೆ ಅಲ್ವಾ? ಅಥವಾ ಅವ್ರ ಹತ್ರ ನೀವು ಬಟ್ಟೆಯನ್ನು ಇಸ್ಕೊಂಡು ನೀವೇ ಇದನ್ನು ಹೊಲಿದು ಎಲ್ಲ ಕೊಡಬಹುದು. ಅದನ್ನು ಒಂದು ಪಾರ್ಟ್ ಟೈಮ್ ಜಾಬ್ ಆಗಿ ಕೂಡ ನೀವು ತೊಗೊಳ್ಬಹುದು. ಈಗ ಒಂದು ಪೌಚಿಗೆ ಎಷ್ಟು ಅಂತ ಹೇಳಿ ಮಾರಲೂಬಹುದು. ನಾನೇ ಮಾಡ್ಬೋದು ಅಂತ ನೀವು ಕೇಳ್ಬೋದು, ಬಟ್ ನನಗೆ ಅಷ್ಟೊಂದು ಸಮಯ ಸಿಗೋದೇ ಇಲ್ಲ. ಹಾಗಾಗಿ ನಾನು ಜಸ್ಟು ವೀಡಿಯೋ ಮಾಡೋದಕ್ಕೆ ಸೀಮಿತವಾಗಿ ಇಟ್ಟಿದ್ದೀನಿ ಇದನ್ನೆಲ್ಲ. ಅದಕ್ಕೆಲ್ಲ ತುಂಬಾ ಟೈಮ್ ಬೇಕಾಗುತ್ತೆ, ಮತ್ತು ಮ್ಯಾನ್ ಪವರ್ ಬೇಕಾಗುತ್ತೆ. 4 ಜನರನ್ನ ಇಟ್ಕೊಂಡು ಆ ಥರ ಎಲ್ಲ ಅಂದರೆ ಅದಕ್ಕೆ ಅಂತ ಕೊಡೋಷ್ಟು ಸಮಯ ನಮಗೆ ಬೇಕಾಗುತ್ತೆ. ಸೊ ಸದ್ಯಕ್ಕಂತೂ ನನಗೆ ಅಷ್ಟೊಂದು ಸಮಯ ಇಲ್ಲ. ಇವಾಗ ಏನಿದ್ರೂ ನನ್ನ ಮಗಳು ನನ್ನ ಪ್ರಯಾರಿಟಿ ಇರುತ್ತೆ, ಮತ್ತು ಮನೆ ಕೆಲಸಗಳು, ಮತ್ತು 2 ಚಾನಲನ್ನು ನಡೆಸ್ಕೊಂಡು ಹೋಗೋದ್ರೆ ಸಾಕಾಗಿದೆ. ನೋಡಿ, ಈ ಥರ ಒಂದು ಪೌಚು ರೆಡಿ ಇದೆ. ಸೊ ಇಲ್ಲಿ ಪೌಚನ್ನು ಮಾಡೋದನ್ನು ತೋರಿಸ್ತಾ ತೋರಿಸ್ತಾ ನಾನು ಪೌಚಿನ ಬಗ್ಗೆ ಹೇಳೋದು ಬಿಟ್ಕೊಂಡು ನನ್ನ ಮನಸ್ಸಿನ ಮಾತನ್ನು ಹೇಳ್ತಾ ಇದ್ದೀನಿ. ಸೊ ಇದೆಲ್ಲ ನನಗೆ ಅನಿಸ್ತಾ ಇರೋದು, ಹಾಗಾಗಿ ನನಗೆ ಹೇಳೋಣ ಅಂತ ಕೂಡ ಅನ್ನಿಸ್ತು. ನೋಡಿ, ಈ ಥರ ಒಂದು ಚೆನ್ನಾಗಿ ಪೌಚು ರೆಡಿ ಆಯಿತು. ಈ ಥರನೇ ನೀವು ರೆಫರೆನ್ಸ್ ತಗೊಂಡು ಬೇರೆ ಬೇರೆ ಬಟ್ಟೆಗಳಲ್ಲಿ ಟ್ರೈ ಮಾಡಿ ನೋಡಬಹುದು. ಮತ್ತು ಸ್ಪಾಂಜ್ ಶೀಟು ಏನು ಗೊತ್ತಾ, ನೀವು ಈ ಶರ್ಟ್ ಎಲ್ಲ ತಗೊಳ್ತೀವಲ್ಲ, ಫಾರ್ಮಲ್ ಶರ್ಟ್ಸ್ ಎಲ್ಲ ತಗೊಂಡಾಗ ಅಥವಾ ಕೆಲವೊಂದು ರೇಷ್ಮೆ ಸೀರೆಗಳಿಗೆ ಬಾಕ್ಸಲ್ಲಿ ಏನು ಬರುತ್ತಲ್ಲ ಅಂಥದ್ರಲ್ಲಿ ಎಲ್ಲ ಕೆಲವು ಟೈಮ್ ನಮಗೆ ಸ್ಪಾಂಜ್ ಶೀಟ್ ಸಿಕ್ಕಿರತ್ತೆ. ಸೊ ಆ ಸ್ಪಾಂಜ್ ಶೀಟೆಲ್ಲ ಹಂಗಂಗೆ ಇಟ್ಕೊಂಡ್ರೆ, ಸೇವ್ ಮಾಡಿ ಇಟ್ಕೊಂಡ್ರೆ ಈ ಥರದ್ದನ್ನೆಲ್ಲ ನಾವು ಮಾಡ್ಕೊಳ್ಬಹುದು. ನೋಡಿ, ಈ ಥರ ಚೆನ್ನಾಗಿ ಕಾಣ್ತಿದೆ ಅಲ್ವಾ?
ಪೌಚನ್ನೆಲ್ಲ ಹೊಲ್ದಾದ್ಮೇಲೆ ಏನು ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೆ. ಸಂಜೆ ಆಗಿತ್ತು ಅಷ್ಟೊತ್ತಿಗೆ. ಸೊ ಡಿನ್ನರ್ಗೆ ಏನಾದರೂ ಪ್ರಿಪೇರ್ ಮಾಡಬೇಕಲ್ವ, ಹಾಗಾಗಿ ಡಿನ್ನರ್ಗೆ ಈ ಒಂದು ಪಾವ್ ಭಾಜಿಯನ್ನು ಮಾಡೋಣ ಅಂತ ಅಂದ್ಕೊಂಡೆ. Because ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ಪಾವ್ ಭಾಜಿ ಮಾಡಬೇಕು ಅಂತ ಹೇಳಿ. ಹೇಗೂ ಬ್ರೆಡ್ ಕೂಡ ಮನೆಯಲ್ಲೇ ತಂದಿದ್ದಿತ್ತು, ಹಾಗಾಗಿ ಅದನ್ನು ಶುರು ಮಾಡ್ತಾಯಿದ್ದೀನಿ. ಏನಿಲ್ಲ, ಒಂದು ಕುಕ್ಕರ್ ಪಾತ್ರೆಗೆ ಒಂದು ಸ್ವಲ್ಪ ಬೆಣ್ಣೆ, ಚೂರು ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಹಾಗೆ ಸಣ್ಣಗೆ ಹೆಚ್ಕೊಂಡಿರುವಂಥ ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ನಂತರ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ನಾನು ಪ್ರೆಷರ್ ಕುಕ್ಕರಲ್ಲಿ ಮಾಡುವಂಥ ಮೆಥಡನ್ನು ತೋರಿಸ್ತಾ ಇದ್ದೀನಿ. ಬೇರೆ ಬೇರೆ ರೀತಿಯಲ್ಲಿ ಕೂಡ ಮಾಡ್ಕೊಳ್ಬೋದು, ಬಟ್ ಇದು ಏನು ಅಂದರೆ ನಿಮಗೆ ಕ್ವಿಕ್ಕಾಗಿ ಆಗಿಬಿಡತ್ತೆ, ತುಂಬ ಟೈಮ್ ತೊಗೊಳ್ಳೋದಿಲ್ಲ. ಹಾಗಾಗಿ ನಾನು ಇದನ್ನು ಪ್ರಿಫರ್ ಮಾಡ್ತೀನಿ. ಈಗ ಇದಕ್ಕೆ ಟೊಮೆಟೊವನ್ನು ಸೇರಿಸ್ಕೊಂಡೆ. ನಂತರ ಇದಕ್ಕೆ ಪಾವ್ ಭಾಜಿ ಮಸಾಲ ಅಂತಲೇ ಸಿಗುತ್ತೆ, ಅದನ್ನು ತಂದು ಹಾಕಬೇಕು. ಅದನ್ನು ಹಾಕದೇನೆ ಒಂದ್ಸಲಿ ನಾನು ಟ್ರೈ ಮಾಡಿದೆ, ಬಟ್ ಒಂಚೂರು ಚೆನ್ನಾಗಿ ಬಂದಿರಲಿಲ್ಲ, ನಾರ್ಮಲ್ ಪಲ್ಯದ ಥರ ಬಂದಿತ್ತು. ಬಟ್ ಪಾವ್ ಭಾಜಿ ಮಸಾಲೆ ಹಾಕೋದ್ರಿಂದ ನಿಮಗೆ ಪರ್ಫೆಕ್ಟ್ ಪಾವು ಬಾಜಿ ಏನಿರುತ್ತಲ್ಲ ಆ ಥರ ಬರುತ್ತೆ. ಸೊ ನಾನು ಇದಕ್ಕೆ ಪಾವು ಭಾಜಿ ಮಸಾಲ, ಖಾರ ಪುಡಿ ಮತ್ತು ಅರಿಶಿನ ಪುಡಿ ಇಷ್ಟು ಸೇರಿಸಿ ಒಂದಷ್ಟು ತರಕಾರಿಗಳನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವೆಲ್ಲ ತರಕಾರಿ ಇದೆ ನೋಡಿ, ಅದನ್ನೆಲ್ಲ ನೀವು ಸೇರಿಸ್ಕೊಳ್ಬೋದು. ಮಿಕ್ಸ್ಡ್ ತರಕಾರಿಯಾಗಿ ಚೆನ್ನಾಗಿರುತ್ತೆ. ತರಕಾರಿ ಕೆಲವ್ರ ಮನೇಲಿ ತಿನ್ನಲ್ಲ ಅಂತ ಹೇಳ್ತಾರಲ್ಲ, ಅಂಥವ್ರ ಮನೇಲೂ ಕೂಡ ಈ ರೀತಿಯಾಗಿ ತರಕಾರಿನ ಇಂಡೈರೆಕ್ಟಾಗಿ ತಿನ್ನಿಸ್ಬೋದು ನೋಡಿ. ಈಗ ಏನು ಮಾಡಿದೆ, ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಕುಕ್ಕರಲ್ಲಿ 2 ವಿಸಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಕುಕ್ಕರು ತಣ್ಣದಿದಾದ ನಂತರ ನೋಡಿ, ಇಲ್ಲಿ ತರಕಾರಿಗಳನ್ನೆಲ್ಲ ಒಂದು ಸರಿ ಈ ಥರ ಲೈಟಾಗಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದರಲ್ಲಿ ನಿಮಗೆ ಫ್ಲವರ್ ಇದೆ, ಹಾಗೆ ಆಲೂಗಡ್ಡೆ ಇದೆ, ಕ್ಯಾಪ್ಸಿಕಮ್ ಇದೆ, ಬೀಟ್ರೂಟ್ ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಒಗ್ಗರಣೆ ಸೌಟಿಗೆ ಒಂದು ಸ್ವಲ್ಪ ಬೆಣ್ಣೆಯನ್ನು ಹಾಕ್ಕೊಂಡು ಅರ್ಧ ಸ್ಪೂನ್ ಆಗುವಷ್ಟು ಪಾವ್ ಭಾಜಿ ಮಸಾಲ, ಹಾಗೆ 1 ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿಯನ್ನು ಹಾಕ್ಕೊಂಡು ಚೆನ್ನಾಗಿ ಗಮ್ ಅಂತ ಪರಿಮಳ ಬಂದ ನಂತರ ಅದನ್ನು ಈ ಒಂದು ಗ್ರೇವಿಗೆ ಅಂದರೆ ಬಾಜಿಗೆ ಸೇರಿಸ್ಕೊಳ್ಬೇಕಾಗತ್ತೆ. ಒಂದು ಒಗ್ಗರಣೆ ರೀತಿಯಾಗಿ ಅಂತ ಅಂದ್ಕೊಳ್ಬಹುದು. ಇದನ್ನು ಲಾಸ್ಟಲ್ಲಿ ಮಾಡೋದ್ರಿಂದ ಕಸೂರಿ ಮೇಥಿ ಹಾಕಿರ್ತೀವಲ್ಲ, ಒಳ್ಳೆ ಘಮ ಕೊಡುತ್ತೆ. ನಿಜಕ್ಕೂ ತುಂಬಾ ರುಚಿಯಾಗಿ ಬಂದಿತ್ತು. ನಾನು ಅದೇ ಹೇಳಿದ್ನಲ್ಲ, ಹಿಂದೊಂದು 2-3 ಸಲ ನಾನು ಪಾವ್ ಭಾಜಿ ಮಾಡಿದ್ದಾಗ ಪಾವ್ ಭಾಜಿ ಮಸಾಲೆಯನ್ನೇ ತರಿಸಿರಲಿಲ್ಲ, ಮನೇಲೇ ಇದ್ದಂಥ ಗರಂ ಮಸಾಲೆ ಹಾಕಿ ಟ್ರೈ ಮಾಡ್ತಿದ್ದೆ. ಆದರೆ ನಾರ್ಮಲ್ ಗ್ರೇವಿ ಥರ ಬರ್ತಿತ್ತು, ಏನೋ ಮಿಸ್ಸಿಂಗ್ ಅನ್ನಿಸ್ತಿತ್ತು. ಬಟ್ ಈ ಸಲ ಈ ಒಂದು ಪಾವ್ ಭಾಜಿ ಮಸಾಲೆಯನ್ನು ಹಾಕಿ ಮಾಡಿದ್ರಿಂದ ತುಂಬಾ ಚೆನ್ನಾಗಿ ಬಂದಿತ್ತು ಗ್ರೇವಿ, ಪ್ರೊಫೆಷ್ನಲ್ ಆಗಿ ಕೂಡ ಇತ್ತು. ನನ್ನ ಹಸ್ಬೆಂಡು ಕರೆಕ್ಟಾಗಿ ಹೇಳ್ತಾರೆ ಹೇಗೆ ಅನ್ನಿಸ್ತು ಅಂತ, ಪ್ರಾಪರಾಗಿ ಬಂದಿದೆಯಾ ಟೇಸ್ಟು ಅಂತ ಹೇಳಿ. ಅವರು ಕೂಡ ಮೆಚ್ಕೊಂಡ್ರು, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೊ ನನಗೂ ಕೂಡ ಖುಷಿ ಆಯಿತು. So that is the certificate I always wait. ನಾವು ಮಾಡಿರೋ ಅಡುಗೆಯನ್ನು ಇನ್ನೊಬ್ಬರು ತಿಂದು ಏನು ಕಾಂಪ್ಲಿಮೆಂಟ್ ಕೊಡ್ತಾರೆ ಅದ್ರ ಮೇಲೆ ನಮ್ಮ ಅಂದರೆ ನಾವು ಮಾಡಿದ್ದು ಕರೆಕ್ಟ್ ಆಯಿತಾ ಅಂತ ಅನಿಸ್ತಾ ಇರುತ್ತಲ್ವ. ಈಗ ನಾನು ಒಂದಷ್ಟು ಬ್ರೆಡ್ಡನ್ನೆಲ್ಲ ರೋಸ್ಟ್ ಮಾಡಿಕೊಂಡೆ. ಜೊತೆಗೆ ಇಲ್ಲಿ ಒಂದು ಸ್ವಲ್ಪ ಈರುಳ್ಳಿ ಹಾಗೆ ಬಾಜಿಯನ್ನು ಹಾಕ್ಕೊಂಡು ಒಂದು ಅರ್ಧ ಕಡೆ ಆಗೋಷ್ಟು ನಿಂಬೆ ಹಣ್ಣನ್ನು ಹಿಂಡ್ಕೊಂಡು ಒಂದು ಸ್ವಲ್ಪ ಬೆಣ್ಣೆಯನ್ನು ಹಚ್ಕೊಂಡು ತಿಂತಾ ಇದ್ದರೆ ನಿಜಕ್ಕೂ ಸೂಪರಾಗಿರುತ್ತೆ. ನೀವು ಕೂಡ ಯಾವತ್ತಾದರೂ ಟ್ರೈ ಮಾಡಿ. ಹಾಗೆಯೇ ನನ್ನ ಎರಡೂ ವೀಡಿಯೋಸು ಅಂದರೆ ಹೊಲಿಗೆ ವೀಡಿಯೋವನ್ನು ತೋರಿಸಿದ್ದೀನಿ, ಹಾಗೆಯೇ ಈ ಒಂದು ಪಾವ್ ಭಾಜಿಯ ರೆಸಿಪಿಯನ್ನು ಕೂಡ ತೋರಿಸ್ತಾ ಇದ್ದೀನಿ. ಈ ಎರಡೂ ವೀಡಿಯೋಸಲ್ಲೂ ಕೂಡ ನಿಮ್ಗೆ ಯಾವ್ದು ತುಂಬಾ ಇಷ್ಟ ಆಯಿತು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಕೂಡ ಇದೆರಡರಲ್ಲಿ ಯಾವುದನ್ನಾರು ಒಂದು ಟ್ರೈ ಮಾಡಿ ಆಯಿತಾ. Thank you, ಮತ್ತೆ ಸಿಗೋಣ.